ನಮಸ್ಕಾರ ರೀ ಎಲ್ಲರಿಗೂ, Dwithi vlogs ಚಾನಲ್ಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಮರಳು ಮರಳಾಗಿರುವ ತುಪ್ಪನ ಯಾವ ಥರನಾಗಿ ಮಾಡೋದು, ಹಾಗೆ ಬೆಣ್ಣೆ ಬೇಗನೆ ಬರಬೇಕಾದ್ರೆ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು, ತುಪ್ಪ 6 ತಿಂಗಳಾದರೂ ವಾಸನೆ ಕೆಡದೇ ಇರೋ ಥರ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಮತ್ತು ಅದನ್ನು ಹೆಂಗೆ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮೊದಲಿಗೆ ನಾವು ಬೆಣ್ಣೆನ ಏನು ನಾವು ಕೆನೆ ಹಾಲಿನ ಮೇಲಿನ ಕೆನೆ ಏನು ಇರ್ತೈತಲ್ರಿ, ಅದನ್ನು ತೆಗಿತಿರ್ತೇವಲ್ರಿ. ಕೇವಲ ಹಾಲಿನ ಕೆನೆ ಅಷ್ಟೇ ತೆಗಿಯಕ್ಕೆ ಹೋಗಬೇಡ್ರಿ, ಒಂದು ಲೋಟದಷ್ಟು ಹಾಲನ್ನು ತಕ್ಕೋಬೇಕ್ರಿ. ನಾವು ಸ್ವಲ್ಪ ಹಾಲನ್ನು ಹಾಕೊಳ್ಳೋದ್ರಿಂದ ಮೊಸರು ಗಟ್ಟಿಯಾಗಿ ಬರುತ್ತೆ ರೀ, ಮತ್ತು ಬೆಣ್ಣೆ ಜಾಸ್ತಿ ಬರೋಕ್ಕೆ ಹೆಲ್ಪ್ ಆಗುತ್ತೆ ರೀ. ಹಾಗೆ ನಾವು ಏನು ಮಜ್ಜಿಗೆ ಮಾಡ್ತಿರ್ತೇವಲ್ರಿ, ಬೆಣ್ಣೆ ತೆಗೆಯುವಾಗ ಜಾಸ್ತಿ ನೀರು ಬೇಕಾಗಂಗಿಲ್ಲ ರೀ. ಹಾಗೆ ಅದು ಬೆಣ್ಣೆ ಟೇಸ್ಟು ಸಹಿತ ರುಚಿಯಾಗಿರ್ತೈತಿ. ಇವಾಗ ನೋಡಿರಿ, ನಾನು ರಾತ್ರಿ ಏನು ನಾಳೆ ನೆಕ್ಸ್ಟ್ ಡೇ ನಾವು ಬೆಣ್ಣೆ ಮಾಡ್ತೀವಿ ಅಂತ ಇರ್ತೈತಲ್ರಿ, ರಾತ್ರಿನ ನಾನು 2 ಗ್ಲಾಸ್ನಷ್ಟು ನೀವು ಎಷ್ಟು ಬೆಣ್ಣೆ ಇರುತ್ತಲ್ರಿ ನಿಮ್ಮದು ಮೊಸರು ಅಥವಾ ಕೆನೆ, ಅದನ್ನು ನೋಡ್ಕೊಂಡು ನೀವು ನೀರು ಹಾಕಬೇಕು. ನಾನಿಲ್ಲಿ ರಾತ್ರಿ 2 ಗ್ಲಾಸ್ನಷ್ಟು ನೀರನ್ನು ಹಾಕಿಟ್ಕೊಂಡಿದ್ದೀನಿ ರೀ. ಯಾಕಂದರೆ ಈ ಥರನಾಗಿ ನೀರನ್ನು ಹಾಕಿಟ್ಕೊಳ್ಳೋದ್ರಿಂದ ಬೇಗನೆ ನಮಗೆ ಒಂದೆರಡರ ಸುತ್ತಿನಲ್ಲಿನೇ ಬೆಣ್ಣೆ ಬರೋಕ್ಕೆ ಹೆಲ್ಪ್ ಆಗುತ್ತೆ ರೀ. ಅದಕ್ಕಾಗಿ ನಾನು 2 ಗ್ಲಾಸ್ನಷ್ಟು ನಮ್ಮದು ಜಾಸ್ತಿ ಇತ್ತಂತ ನಾನು 2 ಗ್ಲಾಸ್ನಷ್ಟು ನೀರನ್ನು ಹಾಕಿಟ್ಕೊಂಡಿದ್ನಿ. ಇವಾಗ ನೋಡಿರಿ, ನಾನು ಕೇವಲ ಒಂದು 3ರಿಂದ 4 ನಿಮಿಷದಲ್ಲಿನೇ ನನಗೆ ಬೆಣ್ಣೆ ಫಾಸ್ಟಾಗಿ ಬರ್ತಾ ಇದೆ ರೀ. ನೀವು ಈ ಟಿಪ್ಸ್ನ ಫಾಲೋ ಮಾಡ್ಕೋರಿ, ನಿಮ್ಗೆ ಬೆಣ್ಣೆನೂ ಬೇಗ ಬರುತ್ತೆ, ಹಾಗೆ ಗಟ್ಟಿಯಾಗಿ ಬರುತ್ತೆ ರೀ, ಮತ್ತು ಜಾಸ್ತಿನೂ ಬರ್ತೈತೆ ರೀ. ಈ ಟಿಪ್ಸ್ನ ಫಾಲೋ ಮಾಡಿರಿ. ಈಗ ನಾನು ಏನು ಮೊಸರನ್ನು ಸೇವ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅವನ್ನೆಲ್ಲನೂ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಬೆಣ್ಣೆನ ತಕ್ಕೊಳತ್ತೀನಿ ರೀ. ಇವಾಗ ಮೊದಲೆಲ್ಲ ಕಡಗೋಲಲ್ಲಿ ಪ್ರತಿ ದಿವಸ ನಮ್ಮ ಅಜ್ಜಿ ಆಯ್ತು ನಮ್ಮ ಅಮ್ಮ ಆಯ್ತು ಪ್ರತಿ ದಿವಸ ಮಜ್ಜಿಗೆ ಮಾಡ್ತಿದ್ದರು ರೀ. ಆ ಮಜ್ಜಿಗೆ ಟೇಸ್ಟು ರುಚಿಯಾಗಿರ್ತಿತ್ತು. ಹಾಗೆ ಬೆಣ್ಣೆನೂ ನಾವು ಎಷ್ಟು ದಿವಸ ಇಟ್ಟರೂ ಅದಕ್ಕೆ ಯಾವುದೇ ಥರನಾದಂಥ ವಾಸನೆ ಆಗಲಿ ಬರ್ತಿರಲಿಲ್ಲ. ಇವಾಗ ಫ್ರಿಜ್ಜಲ್ಲಿ ಇಟ್ಟು ಮಾಡೋದ್ರಿಂದ ಸ್ವಲ್ಪ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಅದಕ್ಕಾಗಿ ಈ ಟಿಪ್ಸ್ನ ಫಾಲೋ ಮಾಡಿರಿ. ಬೆಣ್ಣೆ ನೀವು ಕಾಯಿಸಿದ ಮೇಲೆ ತುಪ್ಪ ಸ್ವಲ್ಪನೂ ವಾಸನೆ ಬರೋದಿಲ್ಲ. ನೋಡಿರಿ, ನಾನು ಒಂದು ವಾರದಷ್ಟು ಹಾಲು ಮತ್ತು ಹಾಲಿನ ಕೆನೆಯನ್ನು ತೆಗೆದು ಅದನ್ನು ಮೊಸರು ರಾತ್ರಿ 2 ಗ್ಲಾಸ್ ನೀರನ್ನು ಮಿಕ್ಸ್ ಮಾಡಿ ಹೆಪ್ಪು ಹಾಕಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಬಂದಿದೆ ನೋಡಿ, ನಾನು ಮಾಡಿರುವ 1 ಲೀಟ್ರದ ಹಾಲಿನಲ್ಲಿ ಇಷ್ಟೊಂದು ಬೆಣ್ಣೆ ಬಂದಿದೆ ರೀ. ಯಾಕಂದರೆ ನಮ್ಮದು ಮನೆಯಲ್ಲಿನೇ ಎಮ್ಮೆ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ಡೈಲಿ ತೆಗೆದಿಟ್ಕೊಂಡಿದ್ದೆ. ಇವಾಗ ಈ ಥರನಾಗಿ ಬಿಸಿನೀರಲ್ಲಿ ಕೈ ಅದ್ದಿ ನೀವು ಬೆಣ್ಣೆ ತೆಗೆಯೋದ್ರಿಂದ ಕೈಗೆ ಸ್ವಲ್ಪನೂ ಬೆಣ್ಣೆ ಮೆತ್ಕೊಳ್ಳೋದಿಲ್ಲ ಮತ್ತು ಬೆಣ್ಣೆ ಬೇಗನೆ ರೌಂಡಾಗಿ ಬರುತ್ತೆ ರೀ.
ಇವಾಗ ನಾನು ಏನು ಬೆಣ್ಣೆ ಬಂದಿದೆಯಲ್ರಿ, ಎಲ್ಲ ಬೆಣ್ಣೆನೂ ತೆಗೆದ ಇಟ್ಕೊಂಡೇನಿ ರೀ. ಇಟ್ಕೊಂಡು ನಾನು ಈಗ ನೀರಿನಲ್ಲಿ ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ನೀರಿನಲ್ಲಿ 2 ಸರಿ ತೊಳ್ಕೊಬೇಕಾಗತ್ತೆ ರೀ. ಯಾಕಂದ್ರೆ ಅದು ನೀರಿನಲ್ಲಿ ಮಜ್ಜಿಗೆ ಅಂಶ ಇತ್ತಂದ್ರೆ ಅದು ಸ್ಮೆಲ್ ಬರುತ್ತೆ ರೀ. 2 ಸಾರಿ ನೀರಿನಲ್ಲಿ ಸ್ವಚ್ಛವಾಗಿ ತೊಳ್ಕೊರಿ. ಅದನ್ನು ತೊಳ್ಕೊಂಡು ಆಮೇಲೆ ಬೆಣ್ಣೆನ ಕಾಯಿಸ್ಕೋಬೇಕು ರೀ. ಹಂಗೆ ಮಾಡಿದ ತಕ್ಷಣ ಕಾಯಿಸ್ಕೊಳಕ್ಕೆ ಹೋಗಬೇಡ್ರಿ. 2 ಸಾರಿ ನೀರಲ್ಲಿ ಸ್ವಚ್ಛವಾಗಿ ನೀರನ್ನು ಫ್ರೆಶ್ ನೀರಲ್ಲಿ ತೊಳ್ಕೊಂಡು ಅದನ್ನು ಬೆಣ್ಣೆ ಕಾಯಿಸ್ಕೊಳಕ್ಕೆ ಇಟ್ಕೋಬೇಕು ರೀ. 2 ಸಾರಿ ತೊಳ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಹಾಕಿ ದಪ್ಪ ಪಾತ್ರೆ ಒಳಗೆ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಕಾಯಿಸ್ಕೊಳ್ರಿ. ಸ್ಟೀಲಿನ ಪಾತ್ರೆ ಒಳಗೆ ಕಾಯಿಸ್ಕೊಳಕ್ಕೆ ಹೋಗಬೇಡ್ರಿ. ನಿಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಪಾತ್ರೆ ಇದ್ರೆ ಅದ್ರೊಳಗೆ ಕಾಯಿಸ್ಕೋರಿ. ಇವಾಗ ನಾನು ಕಾಯ್ಸಕ್ಕೆ ಇಟ್ಟೇನಿ ರೀ. ಅದನ್ನು ಸ್ಪೂನ್ನಿಂದ ಕೈಯಾಡ್ಸ್ಕೊತಾ ಇರ್ಬೇಕು ರೀ, ಇಲ್ಲಾಂದ್ರೆ ಕೆಳಗಡೆ ಸ್ವಲ್ಪ ಹತ್ತೋಕೆ ಸ್ಟಾರ್ಟ್ ಆಗುತ್ತೆ ರೀ. ಇವಾಗ ನಾನು ಒಂದು 3 ನಿಮಿಷದಷ್ಟು ಬೆಣ್ಣೆನ ಕಾಯಿಸ್ಕೊಂಡ್ಮೇಲೆ ಅದಕ್ಕೆ ಏಲಕ್ಕಿನ ಹಾಕ್ಕೊಳತ್ತೀನಿ ರೀ. ಏಲಕ್ಕಿ ಒಂದು ಹಾಕೋರಿ ಸಾಕು. ನೀವು 6 ತಿಂಗಳವರೆಗೂ ನಿಮಗೆ ಯಾವುದೇ ಥರನಾದಂಥ ತುಪ್ಪ ವಾಸನೆ ಬರೋದಿಲ್ಲ, ಹಾಗೆ ಕಲರ್ ಸಹಿತ ಚೇಂಜ್ ಆಗೋದಿಲ್ಲ. ಇದನ್ನು ಬಿಟ್ಟು ಬೇರೆ ಬೇರೆ ಯಾವುದೇ ಥರನಾದಂಥ ಪದಾರ್ಥಗಳನ್ನು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದರೆ ಏಲಕ್ಕಿ ನ್ಯಾಚುರಲ್ ಆಗಿ ಸ್ಮೆಲ್ ಬರುತ್ತೆ ಅಲ್ರಿ. ಅದಕ್ಕೋಸ್ಕರ ಏಲಕ್ಕಿ ಹಾಕಿ ಇಟ್ಕೊಂಡ್ರಂದರೆ ನಿಮಗೆ 6 ತಿಂಗಳವರೆಗೂ ಸ್ಮೆಲ್ಲು ಬರೋದಿಲ್ಲ ತುಪ್ಪ. ಇವಾಗ ನೋಡಿರಿ, ಕಲರು ಈ ಥರನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ, ಅಲ್ಲಿವರೆಗೂ ಕಾಯಿಸ್ಕೋಬೇಕು. ನಿಮ್ಗೆ ತುಪ್ಪ ಕಾದಿದೆ ಅಂತ ಗೊತ್ತಾಗ್ಬೇಕಂದ್ರೆ ಸ್ವಲ್ಪ ನೀರನ್ನು ಹಾಕೋಬೇಕು. ಈ ಥರನಾಗಿ ಒಮ್ಮೆಲೇ ಸಡನ್ ಗುಳ್ಳೆಗಳು ಏಳಕ್ಕೆ ಸ್ಟಾರ್ಟ್ ಆಗ್ತಾವ್ರಿ. ಅವಾಗ ನಿಮ್ಗೆ ಅದು ಬೆಣ್ಣೆ ಕಾದಿದೆ ಅಂತ, ಬೆಣ್ಣೆ ಕಾದು ತುಪ್ಪ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ ರೀ. ಇವಾಗ ನಾವು ಸ್ಟೌವ್ನ ಸ್ವಲ್ಪ ಆಫ್ ಮಾಡಿ ಅದನ್ನು ಹಿಂಗೆ ಸ್ಪೂನಿಂದ ಕೈಯಾಡಿಸ್ಬೇಕ್ರಿ, ಇಲ್ಲಾಂದರೆ ಕೆಳಗಡೆ ಹತ್ತೋಕೆ ಸ್ಟಾರ್ಟ್ ಆಗ್ತೈತಿ. ಅದನ್ನು ಆಫ್ ಮಾಡಿ ಹಾಗೆ ಬಿಡೋಕೆ ಹೋಗಬೇಡ್ರಿ, ಪೂರ್ತಿ ಕಪ್ಪಗೆ ಕಲರ್ ಚೇಂಜ್ ಆಗಿಬಿಡುತ್ತೆ ರೀ. ಈ ಥರನಾಗಿ ಸ್ಪೂನಿಂದ ಕೈಯಾಡಿಸ್ಕೋಬೇಕ್ರಿ. ಮೊದಲೆಲ್ಲ ನಮ್ಮ ಅಜ್ಜಿ ಅಮ್ಮ ಡೈಲಿ ಮಾಡ್ತಿದ್ರಿ ಕಡಗೋಲಿಂದ. ಮನೆಯಲ್ಲಿ ಕಂಬ, ಕಡಗೋಲಿನ ಕಂಬ ಐತ್ರಿ, ಡೈಲಿ ಮಾಡ್ತಿದ್ರು. ಇವಾಗ ಎಲ್ಲಿ ಯಾರಿಗೂ ಅಷ್ಟೊಂದು ಟೈಮು ಇಲ್ಲ, ಪುರ್ಸೊತ್ತು ಇಲ್ಲ. ಆದರೆ ಅಮ್ಮನ ಮನೆಯಲ್ಲಿ ಮಾಡ್ತಾರೆ ಡೈಲಿ. ಇವಾಗ ಅದನ್ನು ನಾನು ಸೋಸ್ಕೊಳತ್ತೀನಿ ರೀ. ಯಾಕಂದ್ರೆ ಅದು ಮಜ್ಜಿಗೆ ಇರುತ್ತಲ್ರಿ, ಒಂದೊಂದು ಸಾರಿ ಉಳಿದಿರುತ್ತೆ ಅದು. ಹಾಗೆ ಏಲಕ್ಕಿ ಹಾಕ್ಕೊಂಡಿದ್ವಲ್ಲ, ಎಲ್ಲವೂ ಹೋಗಿಬಿಡುತ್ತೆ. ಸೋಸಿ ಇಟ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಥರನಾದಂತಹ ಕಲರು ಚೇಂಜ್ ಆಗಲ್ಲ, ವೈಟಾಗಿ ಬರುತ್ತೆ ರೀ. ಈ ಥರನಾಗಿ ಮಾಡಿ ನಾನು ತೋರಿಸಿರುವಂಥ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಬೆಣ್ಣೆನ ಕಾಯಿಸಿ ಹಾಗೆ ಬೆಣ್ಣೆನ ಮಾಡೋದ್ರಿಂದ ಬೆಣ್ಣೆನೂ ಜಾಸ್ತಿಯಾಗಿ ಬರುತ್ತೆ, ಹಾಗೆ ತುಪ್ಪನೂ ನಿಮಗೆ 6 ತಿಂಗಳವರೆಗೂ ಯಾವುದೇ ಥರನಾದಂಥ ವಾಸನೆ ಬರೋದಿಲ್ಲ ಹಾಗೂ ಕಲರು ಸಹಿತ ಚೇಂಜ್ ಆಗೋದಿಲ್ಲ, ಅದೇ ಟೇಸ್ಟಲ್ಲೇ ಇರುತ್ತೆ. ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ. ನಾನು ಹೇಳಿರುವ ಟಿಪ್ಸ್ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನೀಗ ನಿಮಗೆ ಮಾಡಿರುವಂಥ ತೋರಿಸಿರುವಂಥ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಹಂಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇವಾಗ ನಾನು ಸಣ್ಣ ಡಬ್ಬಿಯೊಳಗೆ ಸ್ಟೋರ್ ಮಾಡಿ ಇಟ್ಕೊಳತ್ತೀನಿ ರೀ.
ನಿಮಗೆ ಅದು ಎಷ್ಟು ಕ್ವಾಂಟಿಟಿ ಬಂದಿದೆ ಅಂತ ಈ ಡಬ್ಬಿಯಲ್ಲಿ ಕಾದರೆ ಕರೆಕ್ಟಾಗಿ ಕಾಣಿಸುತ್ತೆ ಅಂತ ನಿಮಗೆ ಇನ್ನೊಂದು ಡಬ್ಬಿಯಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ಮಾಡಿಟ್ಕೊಂಡ್ರೆ ಆಯ್ತು ರೀ. ಗರಿ ಗರಿ ಆದಂಥ ಮರಳು ಮರಳು ಆದಂಥ ಮನೆಯಲ್ಲೇ ಮಾಡಿರುವ ತುಪ್ಪ ರೆಡಿ ಆಯಿತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಅನ್ನದಾತೋ ಸುಖೀ ಭವ.